ಕನ್ನಡದ ಜನಪ್ರಿಯ ನಿರೂಪಕಿ ಅನುಶ್ರೀ ಅವರ ಮದುವೆ ಯಾವಾಗ ಎನ್ನುವ ಪ್ರಶ್ನೆಗೆ ಶೀಘ್ರದಲ್ಲೇ ಉತ್ತರ ಸಿಗಲಿದೆ. ಇಷ್ಟು ವರ್ಷಗಳು ತಮ್ಮ ಕೆಲಸದಲ್ಲೇ ಬ್ಯೂಸಿಯಾಗಿದ್ದ ಅನುಶ್ರೀ ಮದುವೆಯ ಬಗ್ಗೆ ಹಾರಿಕೆ ಉತ್ತರ ಕೊಡುತ್ತಿದ್ದರು. ಅಲ್ಲದೆ ಪ್ರತಿಸಾರಿ ಮದುವೆ ಕುರಿತು ಪ್ರಶ್ನೆಗೆ ಯೂಟ್ಯೂಬ್ನಲ್ಲಿ ಅನುಶ್ರೀ ಅಂತ ಸರ್ಚ್ ಕೊಟ್ಟರೆ ಆಯಂಕರ್ ಅನುಶ್ರೀ ಮದುವೆ ವಿಡಿಯೋ ನೋಡಿ ಅನುಶ್ರೀ ಪತಿ ಇವರೇ ಎನ್ನುವ ಸಾಲು ಸಾಲು ವಿಡಿಯೋಗಳು ಬರುತ್ತದೆ ಎಂದು ತಮಾಷೆ ಮಾಡುತ್ತಿದ್ದರು. ತಮ್ಮ ತಾಯಿ ಜೀವನದಲ್ಲಿ ಪಟ್ಟ ಕಷ್ಟ ನೋಡಿದ ಅನುಶ್ರೀ ಮದುವೆ ಸಂಸಾರದ ಬಗ್ಗೆ ತೀರಾ ನಿರಾಸಕ್ತಿ ತೋರುತ್ತಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಅನುಶ್ರೀ ಮದುವೆಯಾಗಲು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದು, ಜೀ ಕನ್ನಡ ಕಾರ್ಯಕ್ರಮಗಳಲ್ಲಿ ಈ ವರ್ಷ ಮದುವೆಯಾಗುವ ಬಗ್ಗೆ ತಿಳಿಸಿದ್ದರು. ದಾಂಪತ್ಯ ಜೀವನದತ್ತ ಒಲವು ತೋರುತ್ತಿರುವ ಅನುಶ್ರೀಗೆ ವರ ಹುಡುಕುತ್ತಿದ್ದೇವೆ ಎಂದು ಕಾರ್ಯಕ್ರಮವೊಂದರಲ್ಲಿ ನಟ ಶಿವರಾಜ್ ಕುಮಾರ್ ಅವರು ಸಹ. ಆಂಕರ್ ಅನುಶ್ರೀ ಮದುವೆ ಎನ್ನುತ್ತಿದ್ದಂತೆ ಹುಡುಗ ಯಾರಿರಬಹುದು ಎನ್ನುವ ಕುತೂಹಲ ಅಭಿಮಾನಿಗಳಲ್ಲಿ ಹೆಚ್ಚಾಗಿದೆ. ಈ ಕುತೂಹಲಕ್ಕೆ ಯಾವಾಗ ತೆರೆ ಬೀಳಲಿದೆ ಎಂದು ಕಾದು ನೋಡಬೇಕಿದೆ.